ಪ್ರಿಯ ವೀಕ್ಷಕರೇ, ನಾವು ಕಬ್ಬಿನ ಹಾಲನ್ನು ಸೇವಿಸಿದ ನಂತರ ನೇರವಾಗಿ ಉಪಹಾರದ ಕುಟೀರಕ್ಕೆ ನಡೆದವು. ಉಪಹಾರ ಏನು ಇತ್ತು ಇವತ್ತು ಅನ್ನುವಂಥದ್ದು ನಾವು ನೋಡೋಣ. ಭರಣಿಯಲ್ಲಿ ತುಪ್ಪ ಹಾಗೂ ಪುಡಿ ದೋಸೆ, ರುಚಿ ರುಚಿಯಾದ ಉಪಹಾರ ಇಲ್ಲಿಯನ್ನು ನೋಡಬಹುದಾಗಿದೆ. ಉಪಹಾರ ಸೇವಿಸಿದ ನಂತರ ನಾವು ಮತ್ತೆ ಏನಿದೆ ಎಂದು ಕುತೂಹಲದೊಂದಿಗೆ ಮುನ್ನಡೆದೆವು. ಹಳೆ ಕಾಲದ ಮನೆಗಳನ್ನು ನಾವು ಇಲ್ಲಿ ಕಾಣಬಹುದಾಗಿದೆ. ಪಡಸಾಲೆ, ತಲಬಾಗಿಲು, ಕಂಬದ ಮನೆ, ಮಗುವನ್ನು ತೂಗುತ್ತಿರುವ ಜೋಳಿಗೆ, ಹಳೆ ಕಾಲದ ಸ್ಕೂಟರನ್ನು ನಾವು ಇವಾಗ ನೋಡಬಹುದು. ಹಳೆ ಕಾಲದ ಸ್ಕೂಟರನ್ನು ಬೆಂಗಳೂರಿನ ದಾನಿಶ್ ಬಾಯ್ ನಡೆಸ್ತಾ ಇದ್ದಾನೆ. ಹಾಗೆ ಅಂಬಾಸಡರ್, ಇದರ ಓನರ್ ಇವರೇ ಆಗಿದ್ದಾರೆ. ತಮಾಷೆಗಾಗಿ ಹಳ್ಳಿಯ ಮನೆ, ಮತ್ತೊಮ್ಮೆ ಬಾಲ್ಯದ ನೆನಪು ನಮ್ಮ ಕಣ್ಣಂಚಿನಲ್ಲಿ ಹಾದು ಹೋಯಿತು. ಜಟಿಲ ಮಾರ್ಗದ ಮಾರ್ಗ ಇದು. ಹೋದರೆ ಹಾದಿ ಸರಳವಾಗಿ ದೊರೆಯದು. ಸಾಂಪ್ರದಾಯಿಕವಾಗಿ ನಾವೇ ಕಬ್ಬಿನ ಹಾಲನ್ನು ತಯಾರಿಸಿ ಸೇವಿಸುವ ಪ್ರಕ್ರಿಯೆ.
ಪುರುಷರಿಗೆ ಸಾಂಪ್ರದಾಯಿಕ ಉಡುಪು ಕುಟೀರ. ಮಜ್ಜಿಗೆ ಮಾಡುವ ಕಡಗೋಲು. ಕೆಲವು ಐಟಮ್ಸ್ಗಳ ಹೆಸರು ನಮಗೂ ಕೂಡ ಗೊತ್ತಿಲ್ಲ. ಕುಣಿಮಗ್ಗ, ಬಟ್ಟೆಯ ನೇಯ್ಗೆಯ ಮಗ್ಗ.
ಜಾತಕ ಯಾವ ಪ್ರಕಾರ? ತುಲಾ, ಅದು ನಿಮ್ದು ನಕ್ಷತ್ರ ಪ್ರಕಾರ, ಜನ್ಮನಾಮ ಪ್ರಕಾರ ನಿಮ್ದು ತುಲಾ ರಾಶಿ. ಸರಿ, ಏನ್ ಸರ್ ವಯಸ್ಸು ಈಗ ನಿಮ್ದು? 43. ತುಲಾ ರಾಶಿ ಪ್ರಕಾರ ನೋಡ್ಬೇಕಂದ್ರೆ ತುಲಾ ರಾಶಿ ಜಾತಕ ಈ ವರ್ಷ ನಿನ್ನೆ ಸಂಕ್ರಮಣದಿಂದ ಬೇಷ್ ಅಂತ ಸ್ಟಾರ್ಟ್ ಆಗ್ತಾ ಇದ್ದಿದೆ. ರಾಶಿ ಎಂದು ಶನಿ ಆಗ್ಲಿ, ರಾಶಿ ಎಂದು ತೊಂದರೆ ಆಗ್ಲಿ, ಅದೆಲ್ಲ ಕಂಪ್ಲೀಟ್ ಆಗಿದೆ. ರಾಶಿ ಪ್ರಕಾರ ನೋಡ್ಬೇಕಂದ್ರೆ ಅಂತ ಒಳ್ಳೆ ದಶನು ಈಗ ಜಾತಕದಾಗ ನಿಮ್ಗೆ ಬರ್ತಾ ಇದೆ. ತೊಂದರೆ ಆ ಥರ ಏನೂ ಇಲ್ಲ ಸರ್. ನಮ್ಮ ಹಿಂದೂ ಸಂಪ್ರದಾಯ ಪ್ರಕಾರ ನೋಡ್ಬೇಕಂದ್ರೆ 26ನೇ ಇಸ್ವಿ ಯುಗಾದಿ ಹಬ್ಬದಿಂದ ಒಳ್ಳೆ ದಶದಾಗ ಮುಂದೆ ಹೋಗುವಂತ ಇನ್ನ ಜಾತಕ ನಿಮ್ ರಾಶಿದಾಗ ಬರ್ತಾ ಇದೆ, ತೊಂದರೆ ಇಲ್ಲ.
ಉಚಿತ ಜಾದೂಗಾರ.